ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಒಂದೂರ ನಲವತ್ನಾಲ್ಕು ವರ್ಷಗಳ ನಂತರ ನಡೀತಿರುವಂತಹ ಮಹಾಕುಂಭಮೇಳದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪವಿತ್ರ ಸ್ನಾನವನ್ನ ಮಾಡಿ ಗಂಗಾರತಿಯನ್ನು ನೆರವೇರಿಸಿದರು. ಇದರೊಂದಿಗೆ ಎಂಟು ಗಂಟೆಗಳ ಕಾಲ ರಾಷ್ಟ್ರಪತಿಯವರು ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಸಭೆಯ ಭವ್ಯತೆ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ವೀಕ್ಷಿಸಿದ್ದಾರೆ. ಇನ್ನು ಪ್ರಯಾಗ್ರಾಜ್ಗೆ ಆಗಮಿಸಿದಂಥ ರಾಷ್ಟ್ರಪತಿಯವರು ರಾಜ್ಯಪಾಲ ಆನಂದಿಬೆನ್ ಪಟೇಲ್ ಮತ್ತು ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಅವರನ್ನ ಬರಮಾಡ್ಕೊಳ್ತಾರೆ. ಇನ್ನು ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಂತಹ ನಂತರ ರಾಷ್ಟ್ರಪತಿಗಳು ಪ್ರಯಾಗ್ರಾಜ್ನ ಅಕ್ಷಯವಟ ಹಾಗೂ ಶ್ರೀ ಬಡೆ ಹನುಮಾನ್ಜಿ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಅಂದಹಾಗೆ ದ್ರೌಪದಿ ಮುರ್ಮು ಅವರು ಕುಂಭಮೇಳಕ್ಕೆ ಭೇಟಿ ನೀಡುವ ಐತಿಹಾಸಿಕವಾಗಿರಲಿದೆ. ಯಾಕೆಂದ್ರೆ ಇದಕ್ಕೂ ಮೊದಲು ಭಾರತದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಕೂಡ ಮಹಾಕುಂಭಮೇಳದಲ್ಲಿ ಪವಿತ್ರ ಸ್ನಾನವನ್ನು ಮಾಡಿದರು. ಪವಿತ್ರ ಸ್ನಾನ ನಂತರ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರುವಂತಹ ರಾಷ್ಟ್ರಪತಿಗಳು, ಇದು ಪ್ರಯಾಗ್ರಾಜ್ ಮಹಾಕುಂಭದ ದೈವಿಕ ವಾತಾವರಣದಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಯ ಒಳಗಿನ ನದಿಯ ಪವಿತ್ರ ಸಂಗಮದಲ್ಲಿ ಸ್ನಾನ ಮಾಡುವ ಸೌಭಾಗ್ಯ ನನಗೆ ಸಿಕ್ಕಿದ್ದೆ. ನಂಬಿಕೆಯ ಈ ಬೃಹತ್ ಸಭೆ ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಅದ್ಭುತ ಮತ್ತು ಜೀವಂತ ಸಂಕೇತವಾಗಿದೆ. ಮಹಾಕುಂಭವು ಮಾನವೀಯತೆಗೆ, ಏಕತೆಗೆ ಮತ್ತು ಆಧ್ಯಾತ್ಮಿಕತೆಯ ಸಂದೇಶವನ್ನ ನೀಡುತ್ತದೆ. ಗಂಗಾ ಮಾತೆಯು ಎಲ್ಲರ ಮೇಲೆ ತನ್ನ ಆಶೀರ್ವಾದವನ್ನ ಇಟ್ಟುಕೊಳ್ಳಲಿ ಮತ್ತು ಎಲ್ಲರ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನ ಹರಡಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ ಅಂದಿದ್ದಾರೆ. ಪ್ರಯಾಗ್ರಾಜ್ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಯಾಗ್ರಾಜ್ನಲ್ಲಿ ನಡೀತಿರುವಂತಹ ಮಹಾಕುಂಭ ಮೇಳಕ್ಕೆ ತೆರಳಿ ತ್ರಿವೇಣಿ ಸಂಗಮದಲ್ಲಿ ಅವರು ಕೂಡ ದರ್ಶನವನ್ನ ಮಾಡಿದ್ರು. ಅಮೃತ ಸ್ನಾನ ಮಾಡಿದ ಬಳಿಕ ಮೋದಿ ಅವರು ಕ್ಷೀರವನ್ನ ಅಂದ್ರೆ ಗಂಗೆಗೆ ಹಾಲನ್ನ ಅರ್ಪಿಸಿ ಗಂಗಾ ಪೂಜೆಯನ್ನು ಕೂಡ ನೆರವೇರಿಸಿದ್ರು. ಅದೇ ಮಾದರಿಯಲ್ಲಿ ಇವತ್ತು ರಾಷ್ಟ್ರಪತಿಗಳು ಕೂಡ ರಾಷ್ಟ್ರಪತಿಯವರು ಕೂಡ ಅದೇ ಮಾದರಿಯಲ್ಲಿ ಮಾಡಿದ್ದಾರೆ. ಆದ್ರೆ ಇನ್ನೂ ಕೂಡ ಈ ಒಂದು ದೇಶದಲ್ಲಿ ಕುಂಭಮೇಳಕ್ಕೆ ಹೋದವರ ವಿರುದ್ಧ ಮಾತನಾಡೋದು, ಇನ್ನು ಕೆಲವೊಬ್ರು ಹೋಗದೆ ಇರುವವರ ವಿರುದ್ಧ ಕೂಡ ಮಾತನಾಡೋದು ಇನ್ನೂ ಕೂಡ ಕಂಡು ಬರ್ತಾ ಇದೆ. ಆದ್ರೆ ನಾವು ಹೇಳೋದು ಇಷ್ಟೇ, ಅವರ ಆಚರಣೆ ಅವರ ನಂಬಿಕೆ ಅವರಿಗೆ ಬಿಟ್ಟಿದ್ದು. ಈಗ ಖರ್ಗೆ ಅವ್ರು ಹೇಳಿದ್ರು ಕುಂಭಮೇಳದಲ್ಲಿ ಮಿಂದೆದ್ದರೆ ಬಡತನ ದೂರ ಆಗುತ್ತಾ ಅಂತ. ಅದಕ್ಕೆ ಅವರು ಬಸವಣ್ಣನವರ ಒಂದು ವಚನವನ್ನ ತಾತ್ವಿಕವಾಗಿ ಇಟ್ಕೊಂಡು ಹೇಳ್ತಾರೆ. ನಾನು ಕೂಡ ಹೇಳಿದ್ದೆ ಬಸವಣ್ಣನವರ ವಚನ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಕಾಶಿ ರಾಮೇಶ್ವರ ಗೋಕರ್ಣದಲ್ಲಿನ ದೇವರು ದೇವರಲ್ಲ. ಆದ್ರೆ ಅದು ಒಂದು ತತ್ವ ಸಿದ್ಧಾಂತ. ಆದ್ರೆ ಅದನ್ನ ನಂಬುವವರು ಇರ್ತಾರೆ, ಅದನ್ನ ವಿರೋಧಿಸುವವರು ಇರ್ತಾರೆ. ನಂಬುವವರು ನಂಬಬಹುದು, ವಿರೋಧಿಸುವವರು ವಿರೋಧಿಸಬಹುದು. ಯಾಕಂದ್ರೆ ನಮ್ಮ ಸಂವಿಧಾನ ಎಲ್ರಿಗೂ ಕೂಡ ತಮ್ಮ ಧರ್ಮವನ್ನ ಗೌರವಿಸುವಂತ, ತಮ್ಮ ಧರ್ಮವನ್ನ ಆಚರಣೆ ಮಾಡುವಂತ, ತಮ್ಮ ಸಂಸ್ಕೃತಿಯನ್ನ ಆಚರಣೆ ಮಾಡುವಂತ ಶಕ್ತಿ ಪ್ರತಿಯೊಬ್ಬರಿಗೆ ಕೊಟ್ಟಿದೆ. ಯಾರು ವಿರೋಧ ಮಾಡ್ಬೋದು, ಯಾರು ಪರನು ಮಾಡ್ಬೋದು. ಆದ್ರೆ ಯಾರ ಮನಸ್ಸಿಗೂ ನೋವಾಗುವ ರೀತಿಯಲ್ಲಿ ನಾವು ನಡೆದುಕೊಳ್ಳೋದು ಸರಿಯಲ್ಲ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳ್ತಾರೆ, ನರೇಂದ್ರ ಮೋದಿ ಅವರು ಮತ್ತೆ ಅಮಿತ್ ಶಾ ಗಂಗೆಯಲ್ಲಿ ಮಿಂದೆದ್ದಾಗ ಬಡತನ ದೂರ ಆಗುತ್ತಾ, ನೀವು ಎಷ್ಟೇ ಪಾಪಗಳು ಮಾಡಿ ಅದರಲ್ಲಿ ಮುಳುಗಿದ್ರೆ ನಿಮ್ ಬಡತನ ದೂರ ಆಗುತ್ತಾ ಅಂತ ಪರೋಕ್ಷವಾಗಿ ಅವರಿಗೆ ಟೀಕೆಯನ್ನು ಮಾಡಿದ್ರು. ಆಗ ಅವರಿಗೂ ಕೂಡ ಒಂದು ವಿಚಾರ ಬರಬೇಕಿತ್ತು, ನನ್ನ ಪಕ್ಷದವ್ರು ಏನಾದರೂ ಏನು ಬಸವ ತತ್ವದ ಮೇಲೆ ಇದ್ದಾರಾ, ನನ್ನ ಪಕ್ಷದವರು ಅಲ್ಲಿಗೇನು ಹೋಗಲ್ಲ ಅಂತ ಇವರು ಅರ್ಥ ಮಾಡ್ಕೊಂಡಿರ್ಬೋದು. ನಾನು ಅವತ್ತೇ ಹೇಳಿದ್ದೆ, ಯಾರ್ಯಾರು ಹೋಗಿದಾರೋ ಅವ್ರ ಪಟ್ಟಿ ಕೊಡೋಕೆ ರೆಡಿ ಇದೀನ್ರಿ ಅಂತ. ಇವತ್ತು ನೋಡಿ, ಡಿ ಕೆ ಶಿವಕುಮಾರ್ ಹೋಗಿದ್ದಾರೆ, ಅನೇಕ ಘಟಾನುಘಟಿ ಕಾಂಗ್ರೆಸ್ ಲೀಡರ್ಗಳು ಹೋಗಿದ್ದಾರೆ, ರಾಷ್ಟ್ರಪತಿಯವರು ಹೋಗಿದ್ದಾರೆ, ಪ್ರಧಾನಮಂತ್ರಿಗಳು ಹೋಗಿದ್ದಾರೆ, ಎಷ್ಟೋ ಕ್ಯಾಬಿನೆಟ್ ಸಚಿವರು ಹೋಗಿದ್ದಾರೆ. ಅಂದರೆ ಇದರ ಅರ್ಥ ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ ತನಗೆ ತನ್ನ ಧರ್ಮ ಮುಖ್ಯ ಆಗುತ್ತೆ. ಈ ಕಾಂಗ್ರೆಸ್ ಬಿ ಜೆ ಪಿಗಳು ಎಲ್ಲ ಕೇವಲ ಒಂದು ಪಕ್ಷ. Congress, B J P, J D S, AAP ಇವೆಲ್ಲವೂ ಕೇವಲ ಒಂದು ಪಕ್ಷ. ಇವುಗಳು ನಮ್ಮ ಧರ್ಮದ ಸಂಕೇತಗಳಲ್ಲ, ಇವುಗಳು ನಮ್ಮ ಧರ್ಮವನ್ನು ಪ್ರತಿನಿಧಿಸುವುದಿಲ್ಲ. ಯಾವಾಗ ಆಪು, ಕಾಂಗ್ರೆಸ್, ಬಿ ಜೆ ಪಿ ಯಾವಾಗ ಇನ್ನೊಂದು ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ಶುರು ಮಾಡಿದ್ವು, ಆವಾಗೇ ಇವರುಗಳ ಮರ್ಯಾದೆ ಬೀದಿ ಪಾಲಾಗೋಯ್ತು. ಅದಕ್ಕಾಗಿ ಇವರು ಯಾವುದೇ ಒಂದು ಧರ್ಮದ ಸಂಕೇತಗಳು ಅಲ್ಲ, ಯಾವುದೇ ಒಂದು ಧರ್ಮದ ರಾಯಭಾರಿಗಳಲ್ಲ. ಇವರು ತಮ್ಮ ಬೇಳೆ ಬಯಸ್ಕೊಳ್ಳಿಕ್ಕೆ ಬಂದಂಥವ್ರು ಹೊರತು ಧರ್ಮ ರಕ್ಷಣೆಗಾಗಿ ಯಾರೂ ಇಲ್ಲ. ಸೊ ಯಾರ ಆಚರಣೆಗಳು ಅವ್ರಿಗೆ ಬಿಟ್ಟಿದ್ದು, ಮಿಂದೆದ್ದವ್ರು ಮಿಂದು ಬರಲಿ, ಇಲ್ಲದೇ ಇದ್ದವ್ರು ಇರಲಿ, ನಿಮ್ಮ ಆಚರಣೆಗಳು ನಿಮಗೆ ಬಿಟ್ಟಿದ್ದು. ಆದರೆ ಯಾರನ್ನ ಟೀಕೆ ಮಾಡೋದು ಸರಿಯಲ್ಲ.